ನಾನು ಕಳೆದ ಕೆಲವು ವರ್ಷಗಳಿಂದ Rashtrotthana ಈ ಪುಸ್ತಕ ಹಬ್ಬಕ್ಕೆ ಬರ್ತಾಯಿದ್ದೀನಿ. ನಂದು ಒಂದು ಅನುಭವ ಏನು ಅಂದರೆ, ಸಾಮಾನ್ಯವಾಗಿ Rashtrotthana ದ ಸಾಹಿತ್ಯದ ಪ್ರ ಪ್ರಕಟಣೆಗಳನ್ನು ಆಗಿಂದಾಗೆ ನೋಡಿದ್ದೀವಿ, ನಾವು ಓದಿದ್ದೀವಿ ಕೂಡ. ಆದರೆ ಒಮ್ಮೆ ಎಲ್ಲವನ್ನೂ ನೋಡಿದಾಗ ಬರುವಂಥ ದೃಷ್ಟಿಕೋನಕ್ಕೂ ಒಂದೊಂದೇ ನೋಡಿದಾಗ ಬರೋ ದೃಷ್ಟಿಕೋನಕ್ಕೂ ವ್ಯತ್ಯಾಸ ಇರುತ್ತೆ. ಎರಡನೇದು, ಈ ರೀತಿ ಎಲ್ಲ ರೀತಿಯ ಪುಸ್ತಕಗಳು ಕನ್ನಡದಲ್ಲಿ ನೋಡ್ತಾ ಹೋದರೆ, ನಾವೊಂದು ಪುಸ್ತಕ ಹಬ್ಬದ ಪುಸ್ತಕದ ಸಂತೆ ಈ ಥರದಕ್ಕೆ ಬಂದಾಗ ತುಂಬ ಸಲ ಏನಾಗುತ್ತೆ, ನಾವು ಯಾವುದೋ ಒಂದು ಬೇಕು ಅಂತ ನಾವು ಬರೋಲ್ಲ, ನಾವು ನೋಡ್ತಾ ಹೋಗ್ತೀವಿ. ನೋಡ್ತಾ ಆದಾಗ ಒಂದಷ್ಟು ಪುಸ್ತಕಗಳು ನಮಗದು ಜೋಡಣೆ ಆಗುತ್ತೆ. ಹೀಗಾಗಿ ನಮ್ಮ ಯಾವುದು ಅಂತರಂಗದ ಅಭಿರುಚಿ ಇದೆ, ಇದು ನಮಗೆ ಒಂದು ಸ್ವಲ್ಪ ಗೊತ್ತಾಗುತ್ತೆ. ಮೂರನೇದು, ಈ ರೀತಿ ಒಂದು ಪುಸ್ತಕ ಹಬ್ಬದ ಒಂದು ವಾತಾವರಣದಲ್ಲಿ ಬಂದಾಗ ಒಂದು ದೃಷ್ಟಿಕೋನ ಬರೋಕ್ಕೂ, ಯಾವುದೋ ಒಂದು ಸುಮ್ಮನೆ ಒಂದು ಪುಸ್ತಕ ನೋಡಿ ತಗೊಂಡಾಗ ಬರೋದಕ್ಕೂ ವ್ಯತ್ಯಾಸ ಇದೆ. ಹೀಗಾಗಿ ನನಗನ್ಸೋದು, ಈ ರೀತಿಯ ಈ ಪುಸ್ತಕದ ಹಬ್ಬ ಅನ್ನುವಂಥದ್ದು Rashtrotthana ವತಿಯಿಂದ ಏನು ಮಾಡ್ತಾ ಇದ್ದಾರೆ, ಇದು ಹೆಚ್ಚಾಗಬೇಕು. ಬೇರೆ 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 ಕಡೆಗಳಲ್ಲೂ ಬೆಂಗಳೂರಲ್ಲಿ ಆಗಬೇಕು ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಆದರೆ ಇನ್ನೂ ಹೆಚ್ಚು ಸಂತೋಷ ಆಗುತ್ತೆ. ಮತ್ತು ಎರಡನೇದು, ತುಂಬ ಸಲ ದೊಡ್ಡ ದೊಡ್ಡ ಲೇಖಕರ ಬಗ್ಗೆ ನಾವು ಕೇಳಿರ್ತೀವಿ, ನೋಡಿರ್ತೀವಿ. ಆದರೆ ಸಣ್ಣ ಸಣ್ಣ ಪುಸ್ತಕಗಳು ನೋಡಿದಾಗ ಅದು ತುಂಬ ಉಪಯುಕ್ತ ಅಂತ ಅನಿಸುತ್ತೆ. ಹೀಗಾಗಿ ನನಗನ್ಸೋದು ಚೆನ್ನಾಗಿತ್ತು, ನನ್ನ ಅನುಭವನೂ ಚೆನ್ನಾಗಿದೆ. ಶುಭವಾಗಲಿ ಅಷ್ಟೇ ಹೇಳ್ಬಲ್ಲೆ.